ನಗರದ ಪೇಟೆಯಲ್ಲಿ. ಇಲ್ಲಿರುವಂತಹ ಜನರು ಏನ್ ಹೇಳ್ತಾರೆ, ಅವರ ಸಮಸ್ಯೆ ಏನು, ಬೆಲೆ ಏರಿಕೆ ಬಿಸಿ ಎಷ್ಟು ಮಟ್ಟಿಗೆ ತಟ್ಟಿದೆ ಅಂತ ಕೇಳ್ತಾ ಹೋಗೋಣ ಬನ್ನಿ. ನಗರದ ಪೇಟೆಗೆ ನಾವು ಕಾಲಿಟ್ಟ ತಕ್ಷಣನೇ ನಮ್ಗೆ ಇಲ್ಲಿ ಸಿಗೋದು ಚಿನ್ನದ ಕೆಲಸಗಾರರು. ಅವರ ಜೀವನ ಹೇಗಿದೆ, ಎಷ್ಟು ಮಟ್ಟಿಗೆ ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ, ಅದರ ಜೊತೆಗೆ ವ್ಯಾಪಾರ ವ್ಯವಹಾರ ಕೆಲಸ ಹೇಗ್ ನಡೀತಾ ಇದೆ, ಬೆಲೆ ಏರಿಕೆ ಅನ್ನುವಂತಹ ಬಿಸಿ ಎಷ್ಟು ಮಟ್ಟಿಗೆ ತಟ್ಟಿದೆ ಅಂತ ಕೇಳ್ತಾ ಹೋಗೋಣ. ಸೊ ನಾನು ಅವರು ವರ್ಕ್ ಮಾಡ್ತಾ ಇರುವ ಶಾಪ್ಗೆ ಬಂದಿದ್ದೀನಿ. ಇಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಸಹ ನೋಡ್ಬೋದು. ಅದ್ರ ಜೊತೆಗೆ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ವಿಜಯ್ ಕುಮಾರ್ ಆಚಾರ್ಯ ಅಂತ. ನಮ್ಮ ಚಿನ್ನದ ಕೆಲಸ ಹೇಗಿದೆ ಅಂದರೆ, ಇವಾಗ ತುಂಬ ರೇಟ್ ಏರುಪೇರಿಂದ ಆಗಿರೋದ್ರಿಂದ ನಮ್ಮ ಜ ಅಕ್ಕಸಾಲಿ ಜನರಿಗೆ ತುಂಬ ತೊಂದರೆ ಆಗಿದೆ. ಎಷ್ಟೋ ಜನ ಕೆಲಸ ಕಾರ್ಯನ ಬಿಟ್ಬಿಟ್ಟು ಟೀ ಮಾರೋದು, ವಾಚ್ಮನ್ ಕೆಲಸಕ್ಕೆ, ಆಟೋ ಓಡ್ಸೋಕ್ಕೆ ಎಷ್ಟೋ ಜನ ಸೂಸೈಡು ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ತುಂಬ ತೊಂದರೆ ಆಗ್ತದೆ. ಇದು ಎಷ್ಟೋ ನಾವು ಮನವಿ ಪತ್ರ ಕೊಡ್ತಾ ಇದೀವಿ ಗೌರ್ಮೆಂಟ್ಗೆ, ಯಾಕೆ ಯಾಕೆ ಈ ಥರ ಆಗ್ತಾದೆ, ನಮ್ಮ ಕೆಲಸಗಾರ ಪರಿಸ್ಥಿತಿ ಏನು ಅಂತ ಕೇಳ್ತಾ ಇದೀವಿ. ಬಟ್ ಇದಕ್ಕೆ ಯಾವುದೇ ಒಂದು ಜವಾಬ್ದಾರಿ ಇಲ್ಲ, ಏನೂ ಇಲ್ಲ. ನಾವು ಸುಮಾರು ಕಿತ ಕೊಡ್ತಾ ಇದೀವಿ, ಎಲ್ಲರೂ ಸಂಘಟನೆಗಳೆಲ್ಲ ಮಾಡಿ ಒಗ್ಗಟ್ಟು ಮಾಡಿ ಹೋರಾಟನೂ ಮಾಡಿದೀವಿ. ಯಾವುದೇ ಥರ ನಮಗೆ ಹೊಂದಾಣಿಕೆ ಇಲ್ಲ, ಯಾವುದೋ ಒಂದು ಇದಿಲ್ಲ. ನಮ್ಮ ಚಿನ್ನ ಕೆಲಸ ಏನಾದರೂ ಒಂದು ಮಾಡಿ ದಯವಿಟ್ಟು ಈ ಸರ್ಕಾರಕ್ಕೆ ತಲುಪೋ ಥರ ಮಾಡಿ ನಮ್ಮ ಕೆಲಸಕ್ಕೆ ಏನಾದರೂ ಹೆಲ್ಪ್ ಮಾಡೋದು, ನಮ್ಮ ಆಚಾರ ಅಕ್ಕಸಾಲಿಗರಿಗೆಲ್ಲ ಹೆಲ್ಪ್ ಮಾಡ್ಬೇಕಂತ ಕೇಳ್ಕೊತೀನಿ.
ಸರ್, ಈಗ ಚಿನ್ನದ ಬೆಲೆ ಏರಿಕೆ ಆಗಿರೋದ್ರಿಂದಾಗಿ ನಿಮಗೇನಾದ್ರೂ ಸಹಾಯ ಆಗುತ್ತಾ ಬೆಲೆ ಏರಿಕೆ ಆಗೋದ್ರಿಂದಾಗಿ?
ನಮ್ಗೆ ಯಾವುದೇ ರೀತಿ ಇದರಿಂದ ನಮಗೆ ತೊಂದರೆನೇ, ಇದರಿಂದ ಏರಿಕೆ ಆಗಿರೋದ್ರಿಂದ ತೊಂದರೆನೇ. ನಮ್ಮ ಕೆಲಸಗಾರ ಕೆಲಸನೇ ಇಲ್ಲ, ತುಂಬ ಸುಮಾರು ಜನ ಕೆಲಸನೇ ಇಲ್ಲ, ಎಷ್ಟೋ ಜನ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ತುಂಬ ತೊಂದರೆ ಆಗ್ತಾ ಇದೆ.
ಸರ್, ಈಗ ಈ ಕೆಲ್ಸದಲ್ಲಿ ಸಮಸ್ಯೆನ ಒಂದ್ ಕಡೆ ಅನುಭವಿಸ್ತಾ ಇದ್ದೀರಾ, ಅದ್ರೊಟ್ಟಿಗೆ ಈಗ ಬೆಲೆ ಏರಿಕೆ ಅನ್ನುವಂತಹದ್ದು ಒಂದ್ ರೀತಿಯಲ್ಲಿ ಕಾಡ್ತಾ ಇರುವಂತಹದ್ದು ನಿಮ್ಗೆ ಯಾವ ರೀತಿಯಾಗಿ, ಅಂದ್ರೆ ಕೆಲ್ಸನೂ ಇಲ್ಲ, ಈ ಕಡೆ ರೇಟ್ಗಳು ಜಾಸ್ತಿ ಆಗ್ತಾ ಹೋದ್ರೆ ಹೇಗೆ ನಿಭಾಯಿಸ್ತಾ ಹೋಗ್ತೀರಾ?
ಅದೇನೇ ಮೇಡಮ್, ನಮಗೆ ಈ ದೊಡ್ಡ ದೊಡ್ಡ ಜ್ಯುವೆಲ್ಲರಿ ಶಾಪ್ ಓಪನ್ ಆಗ್ಬಿಟ್ಟು ಅವರು ತುಂಬ ಕಡಿಮೆ ಟಚ್ ಅಡ್ವರ್ಟೈಸ್ಮೆಂಟ್ ಕೊಟ್ಟು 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 ನಮ್ಮ ಕಡೆ ಜನಗಳೇ ಬರ್ತಾ ಇಲ್ಲ. ನಮ್ಮಿಂದ ತುಂಬ ನಮಗೆ ಒಂದೊಂದು ಕೆಲಸ ಮಾಡ್ಬೇಕಂದ್ರೆ ನಮಗೆ ವೇಸ್ಟೇಜು ಅದರೆಲ್ಲ ಜಾಸ್ತಿ, ಖರ್ಚು ಜಾಸ್ತಿ ಬರುತ್ತೆ. ಈ ಜ್ಯುವೆಲ್ಲರಿ ಶಾಪ್ ಅವ್ರಿಗೆ ಅವರಾಗೆ ಅವ್ರದಾಗೆ ಒಂದು ಫ್ಯಾಕ್ಟ್ರಿ ಮಾಡ್ಕೊಂಡು ಅವರಾಗೆ ಕೂಲಿ ಕೆಲಸಕ್ಕೆ ಕರ್ಕೊಂಡು ಮಾಡ್ಕೊಂಡು ಹೊರ ಹೊರ ರಾಜ್ಯಗಳಿಂದ ಬಂದು ಇಲ್ಲಿ ಹುಟ್ಟಿ ಬೆಳೆದಂಥ ನಮ್ಮಂಥವ್ರು ಹೋಗಿ ಒಂದು ಕಡೆ ಹೋಗಿ ಕೆಲಸ ಮಾಡೋಕೆ ನಮ್ಗೆ ಇಷ್ಟ ಇಲ್ಲ. ನಾವು ಅಂಗಡಿ ಎಲ್ಲ ಇಟ್ಕೊಂಡಿದ್ದೀವಿ. ಈ ಅಂಗಡಿ ಜ್ಯುವೆಲ್ಲರ್ಸ್ ಮಾಲೀಕರು ಏನು ಮಾಡ್ತಾ ಇದ್ದಾರೆ, ಹೊರಗಡೆಯಿಂದ ಕರ್ಕೊಂಬಂದು ಕೆಲಸಗಾರನ ಕುಂಡಿಸ್ಕೊಂಡು ದಿನ ಕೂಲಿ ಕೆಲಸದ ಥರ ಮಾಡ್ಕೊತಾ ಇದ್ದಾರೆ. ನಾವು ಆ ಕೂಲಿ ಕೆಲಸ ಮಾಡಕ್ಕೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ, ತುಂಬ ತೊಂದರೆ ಆಗ್ತಾ ಇದೆ, ನಮಗೆ ಭಾಳಷ್ಟು ನೋವಾಗಿದೆ.
ಸರ್, ಈಗ ಒಂದ್ ಕಡೆ ಹಾಲಿನ ರೇಟ್ ಜಾಸ್ತಿ ಆಗ್ತಾ ಇದೆ, ಗ್ಯಾಸ್ ರೇಟ್ ಜಾಸ್ತಿ ಆಗ್ತಿದೆ, ಅದ್ರ ಜೊತೆಗೆ ಇನ್ಕ್ಲೂಡಿಂಗ್ ಚಿನ್ನದ ಬೆಲೆ ಸಹ ಜಾಸ್ತಿ ಆಗ್ತಿದೆ, ಎಲ್ಲದರ ದರನೂ ಏರಿಕೆ ಆಗ್ತಾ ಇದೆ. ನಿಮ್ಮ ಜೀವನಕ್ಕೆ ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ಇವಾಗ ನಾವು ಅರ್ಧ ಲೀಟರ್ ಹಾಲು ತೊಗೊತಾ ಇದ್ರೆ ಇವಾಗ ಕಾಲು ಲೀಟರ್ ತೊಗೊಳ್ಳೋ ಥರ ಆಗ್ಬಿಟ್ಟಿದೆ, ಪೊಸಿಷನ್ ಆಗ್ಬಿಟ್ಟಿದೆ. ಇವಾಗ ಗಾಡೀಲಿ ಬರ್ಬೇಕಂದ್ರೆ ಆಗ್ತಾ ಇಲ್ಲ, ಒಂದು ಬಸ್ಸಲ್ಲಿ ಬರೋದು ಈ ಥರ ತುಂಬ ತೊಂದರೆ ಆಗ್ಬಿಟ್ಟಿದೆ. ನಮ್ಮ ಕೆಲಸಗಾರರಿಗೊಂದು ಎಷ್ಟು ನೋವಾಗಿದೆ ಅಂದರೆ ಯಾವ ರೀತಿ ಅಂತ ಗೊತ್ತಾಗ್ತಾ ಇದೆ. ಎಷ್ಟೋ ಒಂದು ಸುಮಾರು ಒಂದು ಸ್ವಲ್ಪ ಜನಗಳೆಲ್ಲ ಸೂಸೈಡ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಒಂದು ಅದೇ ವಾಚ್ಮನ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಟೀ ಮಾಡ್ತಾ ಇದ್ದಾರೆ, ಟೀನೂ ಮಾಡ್ತಾ ಇದ್ದಾರೆ ಸಹ. ಇದು ಏನು ಮಾಡೋದು ಅಂತ ನಾವು ಎಲ್ಲರೂ ಯೋಚನೆ ಮಾಡ್ತಾ ಇದ್ದಾರೆ. ನಾವು ಎಷ್ಟೋ ಗೌರ್ಮೆಂಟ್ಗೆಲ್ಲ ಹೇಳ್ತಾ ಇದೀವಿ, ಯಾಕೆ ಈ ಥರ ಆಗ್ತಾ ಇದೆ ಅಂತ ನಮಗೆ ಏನು ಅರ್ಥನೇ ಆಗ್ತಾ ಇಲ್ಲ.
ಸರ್ಕಾರಗಳು ಫ್ರೀ ಯೋಜನೆಗಳನ್ನ ಕೊಟ್ಟಿದ್ದೇವೆ, ಅದು ಯಾವ್ದು ನಿಮಗ್ ಸಿಗ್ತಾ ಇಲ್ವಾ?
ನಮ್ಗೆ ಯಾವುದು ಸಿಗ್ತಾ ಇಲ್ಲ ಮೇಡಮ್, ನಮ್ಗೆ ಯಾವುದೇ ಥರ ಒಂದು ಇದು ಸಿಗ್ತಾ ಇಲ್ಲ. ನಾವು ಎಷ್ಟೇ ಇದು ಮಾಡಿದ್ರು, ನಾವು ಬರ್ದಾಕಿದ್ರು ಏನೋ ಒಂದು ಕತೆ ಹೇಳ್ತಾರೆ, ಏನೋ ಒಂದು ಹೇಳ್ತಾರೆ, ಅದಿಲ್ಲ ಇದಿಲ್ಲ ಅಂತಾರೆ. ಇವಾಗ ನಾವು ಕೂಲಿ ಕೆಲಸ ಮಾಡೋರು, ಕೂಲಿ ನಮ್ಗೆ ಏನು ಸಿಗತ್ತೆ? ಕೆಲಸ ಬಂದರೆ ನಮ್ಗೆ ದುಡ್ಡು, ಇಲ್ಲಾಂದ್ರೆ ಏನು ಇಲ್ಲ. ಗೌರ್ಮೆಂಟ್ ಸೌಲಭ್ಯಗಳು ನಮ್ಗೆ ಏನು ಇಲ್ಲ. ನಮ್ಮಲ್ಲಿ ವಿದ್ಯಾವಂತರು ತುಂಬ ಕಮ್ಮಿ, ಓದಿಲ್ಲ, ಟ್ಯಾಕ್ಸ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ. ನಾವು ಏನು ಮಾಡೋದು? ಕೂಲಿಗೆ ದಿನ ಕೂಲಿಗೆ ಸಂಪಾದನೆ ಮಾಡ್ತೀವಿ, ಯಾವ ಥರ ನಾವು ಟ್ಯಾಕ್ಸ್ ಕಟ್ಟೋಣ?
ಸರ್, ಏನ್ ಸರ್ ತಾವು ಸಮಸ್ಯೆನ ಅನುಭವಿಸ್ತಾ ಇರೋದು?
ನೋಡಿ ಮೇಡಮ್, ಒಂದು ಟೈಮ್ನಲ್ಲಿ ಗೋಲ್ಡ್ ಕಂಟ್ರೋಲ್ ಅಂತ ಒಂದಿತ್ತು. ಗೋಲ್ಡ್ ಕಂಟ್ರೋಲ್ ಅಂತೇಳಿ ಅವಾಗಿತ್ತು. ಅವಾಗಿನ ಕಾಲದಲ್ಲಿ ಆಚಾರರು ಅನುಭವಿಸ್ತಾ ಇದ್ದಿರ್ತಂಥ ಒಂದು ಸಮಸ್ಯೆಗಳು ನಾವಿವತ್ತು ಬಿಂಬಿಸಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಅವಾಗ ಆಚಾರರು ಕೆಲಸ ಮಾಡೋಕ್ಕೆ ಹಿಂಸೆ ಇತ್ತು. ಯಾರ್ದು ಚಿನ್ನ ಇದು, ಯಾರ್ದು ಬಂಗಾರ ಇದು ಅಂತ ಗೌರ್ಮೆಂಟ್ ಬಂದು ಲೆಕ್ಕ ಕೇಳೋದು. ಆಯ್ತಾ ಮೇಡಮ್? ಹೇಳ್ತೀನಿ ಕೇಳಿ. ಇವತ್ತಿನ ಟೈಮಲ್ಲಿ ಏನಾಗಿದೆ ಅಂದರೆ, ಎಲ್ಲ ದೊಡ್ಡ ದೊಡ್ಡ ಶೋರೂಮ್ ಅವರು ಅವರು ಇವರು ಎಲ್ಲ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಕಾರ್ಪೊರೇಟು ನಡೀತಾ ಇದೆ. ಇವತ್ತು ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ಬೋದು, ಏನೋ ಮಾಡ್ಬೋದು. ಬಟ್ ಇವತ್ತು ಸಂಪೂರ್ಣ ಸಾಮಾನ್ಯ ಒಬ್ಬ ಚಿನ್ನ ಬೆಳ್ಳಿ ಕೆಲಸ ಮಾಡೋ ಒಬ್ಬ ಮನುಷ್ಯ ರಾತ್ರಿ ಮನೆಗೆ ಹೋಗ್ಬೇಕಾದ್ರೆ ತುಂಬ ಕಷ್ಟ ಇದೆ. ಅದನ್ನ ಗೌರ್ಮೆಂಟು ಬೇಕಾದ ಸ್ಕೀಮ್ ಮಾಡಿದೆ, ಬಟ್ ಅದೆಲ್ಲ ಇಲ್ಲಿ ಮನೆ ತನಕ ತಲುಪಲ್ಲ, ಮನೆ ತನಕ ತಲುಪ್ತಾ ಇಲ್ಲ. ಬಟ್ ಒಂದು ಮಾತಾಡಲಿಕ್ಕೆ ಇಷ್ಟ ಬೀಳ್ತೀನಿ, ರೇಟ್ ಜಾಸ್ತಿ ಆಗಿದೆ. ಈ ದೊಡ್ಡ ದೊಡ್ಡ ಶೋರೂಮ್ ಅವ್ರು ಏನು ಮಾಡ್ತಾರೆ, ಬೇಕಾದಷ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆದರೆ ಆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಅದು ಇದು ಮಾಡ್ಕೊತಾರೆ. ಈ ಅಡ್ವರ್ಟೈಸ್ಮೆಂಟ್ ಕೊಟ್ಟ ಮೇಲೆ ಸಣ್ಣ ಪುಟ್ಟ ಗಿರಾಕಿಗಳು ನಮ್ಮಂಥ ಸಾಮಾನ್ಯ ಆಚಾರರ ಕೆಲಸ ಮಾಡ್ಸಕ್ ಬರ್ತಾರೆ. ಅವ್ರೇನಂತಾರೆ ಗೊತ್ತಾ, ಏ ಅವ್ರು ಅಷ್ಟು ಕಮ್ಮಿ ಕೊಡ್ತಾರೆ, ನೀವೇನ್ರಿ ಇಷ್ಟು ಕೇಳ್ತೀರಾ ಅಂತೇಳಿ. ಹಾಂ, ನಮಗೆ ಇಲ್ಲಿ ನಾವು ಒರಿಜಿನಾಲಿಟಿಯಾಗೆ ಮಾಡ್ಕೊಡೋದು, ನಮ್ಮದು ಏನಿಲ್ಲ, ನಾವು ಒರಿಜಿನಾಲಿಟಿಯಾಗೆ ಕರೆಕ್ಟಾಗಿ ಮಾಡ್ಕೊಡ್ತೀವಿ. ಇಲ್ಲಿ ಕೆಲಸಗಾರರೇ ನಾವಿರೋದು. ಬಟ್ ಬಿಟ್ಬಿಟ್ಟು ಅದ್ರ ಹಿಂದೆ ನಾವು ದಿಕವ ನಾವೇನು ಜ್ಯೂಸ್ ಕೊಡಲ್ಲ, ಏನು ಮಾಡಲ್ಲ. ನಾವು ರಿಯಾಲಿಟಿ ಏನಿದೆ ಅದು ಹೇಳ್ಬಿಟ್ಟು ಎಲ್ರಿಗೂ ಕೊಡ್ತೀವಿ.
ಸರ್, ಈಗ ಈ ರೀತಿಯಾಗಿ ಸಮಸ್ಯೆ ಒಂದ್ ಕಡೆ ಅನುಭವಿಸ್ತಾ ಇದ್ದೀರಾ ಕೆಲಸದಲ್ಲಿ, ಇನ್ನೊಂದ್ ಕಡೆ ಬೆಲೆ ಏರಿಕೆ ಆಗ್ತಾ ಇದೆ. ಈ ಎರಡೂ ಸಮಸ್ಯೆಗಳು ಜೀವನಕ್ಕೆ ಎಷ್ಟು ಹೊಡೆತ ಬೀಳ್ತಾ ಇದೆ ತಮಗೆ?
ನೋಡಿ ಮೇಡಮ್, ಜೀ ಜೀವನಕ್ಕಂದ್ರೆ ನಮ್ಮ ಆಚಾರ್ಯರಿಗೆ ನಮ್ಮ ವಿಶ್ವಕರ್ಮ ಕೊಟ್ಟೆ ಕೊಡ್ತಾನೆ. ವಿಶ್ವಕರ್ಮ ಅಂದ್ರೆ world architecture, world architecture Vishwakarma. ಯಾವತ್ತು ಒಬ್ಬ ಆಚಾರಿ ಏನು ದಿನ ಮನೆಗೆ ಆ ಏನೋ ಒಂದು ಇನ್ನೂರು ರೂಪಾಯಿ ತೊಗೊಂಡೋಗ, ನೂರು ರೂಪಾಯಿ ತೊಗೊಂಡೋಗ ಒಂದು ತಾತ್ಕಾಲಿಕ ಇದು ನಡೆದೇ ನಡೆಯುತ್ತೆ. ಆದರೆ ಒಬ್ಬ ಮನುಷ್ಯ ಬದುಕಕ್ಕಾಗಲ್ಲ. ಇವತ್ತು ಸಣ್ಣ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕಂದ್ರೆ ಒಬ್ಬ ಆಚಾರಿ ಎರಡೆರಡು ಲಕ್ಷ ರೂಪಾಯಿ ಕಟ್ಟಕ್ಕಾಗಲ್ಲ. ಎಷ್ಟು ಕಷ್ಟ ಇದೆ ಒಬ್ಬ ಆಚಾರಿಗೆ, ಅಷ್ಟು ಕಷ್ಟ ಇದೆ. ಒಂದು ದಿನ ಬಂದು ಕೆಲಸ ಮಾಡಕ್ ಬರ್ತಾನೆ, ಆ ಮನುಷ್ಯನಿಗೆ ಎಷ್ಟು ನೋವಿದೆ, ಎಷ್ಟು ಕಷ್ಟ ಇದೆ, ಅದನ್ನ ನಾವು ಯಾರ ಹತ್ರ ಹೇಳೋಣ?
ಹೇಳಿ ಸರ್, ನಿಮ್ಮ ನೋವು.
ಇವಾಗ ಎಲ್ಲ ನೋಡ್ರಿ, ಟೂ ಬಿ ಅಲ್ಲಿ ಟೂ ಬಿ ಅಲ್ಲಿ ಎಲ್ಲ ಸ್ಕೀಮ್ ಬರುತ್ತೆ.
Category two B, two B ಅಲ್ಲೆಲ್ಲ ಸ್ಕೀಮ್ ಬರುತ್ತೆ. ಅದು ಮನೆ ತನಕ ಬರುತ್ತಾ? ಇಲ್ಲ, ಮನೆ ತನಕ ಬರಲ್ಲ ಮೇಡಮ್, ಮನೆ ತನಕ ಬರಲ್ಲ. ಮನೆ ತನಕ ಬರುತ್ತಾ? ಟೂ ಬಿ ಅಲ್ಲಿ, ಕ್ಯಾಟಗರಿ ಟೂ ಬಿ ಅಲ್ಲಿ ನಾವು ಬರ್ತೀವಿ ವಿಶ್ವಕರ್ಮ. ಅದೇನು ಸ್ಕೀಮ್ ಇಲ್ಲಿಗೆ ತನಕ ಮನೆ ತನಕ ಬಂದಿದೆ ಕರೆಕ್ಟಾಗಿ. ಗೌರ್ಮೆಂಟಿಗೆ ನಾನು ಸವಾಲ್ ಮಾಡ್ತೀನಿ, ಸವಾಲ್ ಮಾಡ್ತೀನಿ ಮೇಡಮ್, ನೀವು ಏನು ತಿಳ್ಕೊಬೇಡಿ. Two B L category two B A ನಮ್ಮದು ಏನು ಬಂದಿದೆ ಸ್ಕೀಮು, ಮನೆ ತನಕ ಯಾವ್ದು ಬಂದಿದೆ ತೋರ್ಸ್ರಿ, ಹೇಳ್ರಿ, ಎಲ್ರಿಗೂ ಕೊಡಕ್ಕೆ ಹೇಳ್ರಿ ಟೂ ಬಿ ಎ ಅಂತೇಳಿ. ಎಲ್ರಿಗೂ ಜನಗಣತಿ ಅದು ಇದು ಅಂತ ಮಾಡ್ಕೊಂಡು ಹೋಗ್ತೀರಾ ನೀವು. ನಮ್ಮ ಆಚಾರ ಜನಗಣತಿ ಕರೆಕ್ಟಾಗಿ ಮಾಡ್ರಿ, ಯಾರ್ಯಾರಿಗೆ ಏನೇನು ಸಿಗ್ಬೇಕದು. ಇಲ್ಲಿ ನೋಡ್ರಿ, ಟೂ ಬಿ ಎ ಅವ್ರಿಗೆ ಶಿಕ್ಷಣ ಕರೆಕ್ಟಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ನಾವು ಒಬ್ರಿಗೆ ಸ್ಕೂಲಿಗೆ ಸೇರಿಸ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಇವತ್ತು ಮೇಡಮ್. ನಾನು ಹೇಳೋದು ಕೇಳಿ, ತುಂಬ ಸಮಸ್ಯೆ ಇದೆ. ಆಚಾರ್ಯರಿಗಿರೋ ಸಮಸ್ಯೆನ ಬಗೆಹರ್ಸಕ್ಕೆ ಯಾರೂ ಆಗಲ್ಲ. ಒಬ್ಬೊಬ್ರು ಹೆಂಗೆಂಗೋ ಇರ್ತಾರೆ. ಆಚಾರದ ಕಷ್ಟ ಯಾರೂ ಕೇಳಲಿಲ್ಲ. ನಾನು ಹೇಳ್ತೀನಲ್ಲ, ವರ್ಲ್ಡ್ ಆರ್ಕಿಟೆಕ್ಚರ್ ಇವನು ವಿಶ್ವಕರ್ಮ, ಬಟ್ ಆ ವಿಶ್ವಕರ್ಮಂಗೆ ಇಷ್ಟೊಂದು ನೋವಿದೆಯಲ್ಲ, ಆ ನೋವನ್ನ ನೀಗ್ಸೋರು ಯಾರು?
ಹೇಗೆ ಸರ್ ಬೆಲೆ ಏರಿಕೆ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ, ನಿಮ್ಗೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತದೆ?
ತುಂಬಾ ಎಫೆಕ್ಟ್ ಆಗ್ತಾ ಇದೆ ಮೇಡಮ್. ಚಿನ್ನದ ಚಿನ್ನದ ಬೆಲೆ ಜಾಸ್ತಿ ಆಗಿರೋದ್ರಿಂದ ನಮ್ಮವ್ರಿಗೆಲ್ಲ ಸ್ವಲ್ಪ ತೊಂದರೆ ಆಗಿದೆ, ನಮಗೂ ತೊಂದರೆ ಆಗಿದೆ. ಎಲ್ಲಾರು ಎಲ್ಲಾ ಸಮಾಜದಲ್ಲೂ ಅನುವಾದ ಅನು ಅನುದಾನಗಳು ಸಿಗ್ತದೆ. ನಮ್ಮ ಸಮಾಜದಲ್ಲಿ ಮಾತ್ರ ರೈತರು ಕೂಡ ವರ್ಷಕ್ಕಿಷ್ಟು ಅಂತ ಒಬ್ಬೊಬ್ಬ ವ್ಯಕ್ತಿಗೆ ಅನುದಾನ ಕೊಡ್ತಾರೆ. ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಯಾವುದೇ ರೀತಿ ಅನುದಾನಗಳಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಅನುದಾನ ಬರಬೇಕು ಅಂತ ನಾವು ಇಷ್ಟೇ ಕೇಳ್ಕೊಳೋದು, ಇನ್ನೇನಿಲ್ಲ.
ಸರ್, ಈಗ ಚಿನ್ನದ ಚಿನ್ನದ ರೇಟ್ ಜಾಸ್ತಿ ಆದ್ರೆ ಚಿನ್ನ ಮಾರುವವರಿಗಾಗಿರ್ಬೋದು, ಚಿನ್ನದ ಕೆಲಸ ಮಾಡುವವರಿಗಾಗಿರ್ಬೋದು, ಅದ್ ಒಟ್ಟಾರೆಯಾಗಿ ಚಿನ್ನದ ಸಂಬಂಧಪಟ್ಟ ಯಾರೆಲ್ಲ ಕೆಲಸ ಮಾಡ್ತಾರೆ ಅವ್ರಿಗೆ ಜಾಸ್ತಿ ಬೆಲೆ ಸಿಗುತ್ತಾ?
ಕಡಿಮೆ ಸಿಕ್ಕಲ್ಲ ಮೇಡಮ್, ತುಂಬಾ ಕಡಿಮೆ. ಎಲ್ಲ ಜ್ಯುವೆಲ್ಲರಿ ಶಾಪ್ಗಳು ಬಂದ್ಬಿಟ್ಟಿದೆಯಲ್ಲ, ಎಲ್ಲ ಜ್ಯುವೆಲ್ಲರಿ ಶಾಪ್ಗೆ ಹೋಗ್ತಾರೆ. ಕೆಲಸ ಮಾಡಿದ್ರೆ ತಾನೇ ಜ್ಯುವೆಲ್ಲರಿ ಶಾಪಲ್ಲಿ ಐಟಮ್ ಕೂತ್ಕೊಳೋದು. ಅವ್ರಿಗೆ ಬೆಲೆ ಬರ್ತದೆ ಅಂತೂ ಮಾಡೋರ್ಗೆ ಬೆಲೆ ಬರ್ತಾ ಇಲ್ಲ.
ನೀವು ಮಾಡಿರೋದೇ ಚಿನ್ನದ ಶಾಪಿಗೆ ಹೋಗಲ್ವಾ ಸರ್?
ಹೌದು, ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ನಾವು ಮಾಡಿರೋದೇ ಅಲ್ಲಿಗೆ ಹೋಗೋದು, ಬಟ್ ನಮ್ಮ ಹೆಸರಲ್ಲಿ ಬರೋದಿಲ್ಲಲ್ಲ. ಸೇಲ್ಸ್ ಸೇಲ್ ಯಾರು ಸೇಲ್ ಮಾಡ್ತಾರೋ ಅವ್ರ ಹೆಸರು ಮಾತ್ರ ಬರ್ತದೆ. ಅವ್ರು ಕೂಡ ನಮ್ಮ ಹೆಸರು ಎಲ್ಲೂ ಹೇಳೋದಿಲ್ಲ.
ಸರ್, ಈಗ ಒಂದ್ ಕಡೆ ಬೆಲೆ ಏರಿಕೆ ಅನ್ನುವಂತಹದ್ದು ನಿಮ್ಮ ಜೀವನದ ಮೇಲೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇದೆ?
ನೋಡ್ತಾ ಇದ್ರಲ್ಲ ಮೇಡಮ್, ನೋಡಿ ಎಲ್ಲರೂ ಇಲ್ಲೇ ಸುಮ್ಮನೆ ಕೂತಿದೀವಿ ಅಷ್ಟೇ. ಕೆಲಸ ನಡೆದ್ರೆ ತಾನೇ ನಾವು ಮನೆಯಲ್ಲಿ ಜೀವನ ನಡೆಸೋದು. ಕೆಲಸ ಕಡಿಮೆ ಇರೋದ್ರಿಂದನೇ ಎಲ್ಲರೂ ಇವಾಗ ಪ್ರಾಬ್ಲಮ್ ಆಗಿರೋದು. ನಾವು ಗೌರ್ಮೆಂಟ್ ಇಷ್ಟೇ ಹೇಳೋದು, ಸಿದ್ದರಾಮಯ್ಯ ಅವರಾಗ್ಲಿ ನರೇಂದ್ರ ಮೋದಿ ಅವರಾಗ್ಲಿ, ರೈತರಿಗೆ ಏನು ಅನುದಾನಗಳು ಕೊಡ್ತೀರಾ, ಎಸ್ ಟಿ ಎಸ್ ಏನು ಅನುದಾನಗಳು ಕೊಡ್ತೀರಾ, ನಾವೇನ್ ತಪ್ಪು ಮಾಡಿದೀವಿ? ನಮಗೂ ಅದೇ ತರ ಅನುದಾನ ಬರ್ಬೇಕಷ್ಟೇ. ಇವಾಗ ವರ್ಷಕ್ಕೆ ಇಷ್ಟು ಅಂತ ರೈತರಿಗೆ ಅನುದಾನ ಸಿಗ್ತದೆ, ನಮ್ಮಲ್ಲಿ ಯಾರಿಗೂ ಒಬ್ರಿಗೂ ಇಲ್ಲ ಅಷ್ಟೇ ಮೇಡಮ್.
ಸರ್, ಈಗ ಸರ್ಕಾರಗಳು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಬೆಲೆ ಏರಿಕೆ ವಿರುದ್ಧವಾಗಿ ಅವರವರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಜನಸಾಮಾನ್ಯರು ಸಮಸ್ಯೆಯನ್ನ ಸರ್ಕಾರಗಳು ಕೇಳ್ತಾವ ಮುಂದೆ ಆದ್ರೂ ಅಥವಾ ಹಿಂದೆ ಆದ್ರೂ ಕೇಳ್ತಾ ಇದೆಯಾ ಅಂತ ತಮಗನ್ಸುತ್ತಾ?
ಇಲ್ಲ ಮೇಡಮ್, ಅವ್ರು ಕೇಳೋದಿಲ್ಲ ಮೇಡಮ್. ಇಲ್ಲಿ ಒಂದೇ ಸರ್ಕಾರ ಬರಬೇಕು, ಕೇಂದ್ರದಲ್ಲೂ ಒಂದೇ ಸರ್ಕಾರ ಬರಬೇಕು. ಆವಾಗ ಬೇಕಾದ್ರೆ ಏನೇನೋ ಆಗ್ತದೆ, ಇಲ್ಲೊಂದು ಅಲ್ಲೊಂದಿದ್ರೆ ಆಗೋದಿಲ್ಲ ಮೇಡಮ್.
ನಮ್ ಜೊತೆಗೆ ಹಿರಿಯರಿದ್ದಾರೆ. ಹಿರಿಯರಿಗೆ ಅನುಭವ ಜಾಸ್ತಿ ಇರುತ್ತೆ, ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನ ಸಹ ನೀವು ನೋಡ್ಕೊಂಡ್ ಬಂದಿರ್ತೀರಾ. ಆದ್ರೆ ಮುಂಚೆಗೂ ಈಗ ತುಂಬಾ ಬದಲಾವಣೆಗಳನ್ನ ತಾವು ಕಾಣ್ತಾ ಇದ್ದೀರಾ. ಸೊ ಬೆಲೆ ಏರಿಕೆ ಅನ್ನುವಂಥದ್ದು ಇವತ್ತಿನ ದಿನ ಜಾಸ್ತಿ ಆಗಿದೆ. ಹಾಲಿನ ರೇಟ್ ಆಗಿರ್ಬೋದು, ಗ್ಯಾಸ್ ರೇಟ್ ಆಗಿರ್ಬೋದು, ಈ ಎಲ್ಲದರ ಹೊಡೆತ ಎಷ್ಟು ಮಟ್ಟಿಗೆ ತಮಗ್ ಬೀಳ್ತಾ ಇದೆ?
ಅಮ್ಮ, ಹೇಳಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗ್ತಾ ಇದೆ. ಕಾರಣ ಏನು ಅಂದರೆ ಹಾಲಾಗಲಿ ತರಕಾರಿ ಆಗಲಿ ಪ್ರತಿಯೊಂದು ರೇಟ್ಗಳು ಜಾಸ್ತಿ ಆಗ್ತಾ ಇದೆ. ಯಾರು ಜನಗಳ ಬಗ್ಗೆ ಯೋಚನೆ ಮಾಡೋರು ಯಾರೂ ಇಲ್ಲ. ಏನಿದ್ರು ಅವರವರು ಅವ್ರ ವೋಟ್ ಬ್ಯಾಂಕು, ಅವ್ರ ಸೀಟ್ ಭದ್ರ ಮಾಡ್ಕೊಳ್ಳೋದಕ್ಕೆ ಅವ್ರು ಮಾಡ್ತಾ ಇದ್ದಾರೆ. ಚಿನ್ನದ ರೇಟು ಇಂಟರ್ನ್ಯಾಷನಲ್ ಇದರಲ್ಲಿ ತುಂಬ ಆಗ್ತಾ ಇದೆ. ಇಲ್ಲಿ ಕೆಲಸಗಾರರಿಗಂತೂ ಎಷ್ಟು ತೊಂದರೆ ಆಗಿದೆ ಅಂದರೆ ನೈಂಟಿ ಪರ್ಸೆಂಟು ಜನಗಳಿಗೆ ಕೆಲಸಗಳಿಲ್ದಿರ ಇದ್ರೆ ತುಂಬ ಒದ್ದಾಡ್ತಾ ಇದ್ದಾರೆ. ಅವ್ರ ಕಷ್ಟ ಕೇಳೋರು ಇಲ್ಲ, ಅವ್ರೇನಾದರೂ ಹೇಳಬೇಕು ಅಂತಂದರೆ ಒಂದು ದಾರಿನೂ ಇಲ್ಲ. ಇವತ್ತು ನೀವು ಬಂದಿರೋದು ನೋಡಿ ಒಂದು ಸಮಾಧಾನ ಆಯಿತು, ಅದಕ್ಕೋಸ್ಕರ ಏನು ಅಂತ ಕೇಳಿದೆ. ಇದು ವಿಷಯ
ಸರ್, ಈಗ ನೀವ್ ಹೇಳಿದ್ರಿ ಕಷ್ಟ ಅನ್ನುವಂತಹದ್ದು ಎಲ್ರಿಗೂ ಇದೆ, ಇದ್ರ ಜೊತೆಗೆ ಚಿನ್ನದ ವ್ಯಾಪಾರಸ್ಥರಿಗೆ ಇನ್ನೂ ಕೆಲಸ ಮಾಡೋರ್ಗೆ ಇನ್ನೂ ಜಾಸ್ತಿ ಇದೆ ಅಂತ ಹೇಳಿದ್ರಿ.
ತುಂಬಾ ಜಾಸ್ತಿ ಇದೆ, ತುಂಬಾ ಜಾಸ್ತಿ.
ಆದ್ರೆ ಸರ್ಕಾರಗಳು ಜನರ ಸಮಸ್ಯೆಯನ್ನ ಆಲಿಸ್ತಾ ಇದಾವ, ಗಮನಿಸ್ತಾ ಇದೆಯಾ? ಜನರಿಗೋಸ್ಕರ ಅಂತ ಹೇಳಿ ಬೆಲೆ ಏರಿಕೆ ಮಾಡಿದ್ರು ಅಂತ ತಮಗನ್ಸುತ್ತಾ?
ಅವ್ರು ಖಂಡಿತ ಜನಗಳಿಗೆ ಏನೂ ಮಾಡ್ತಾ ಇಲ್ಲ, ಅವ್ರ ಸ್ವಂತಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಜನಗಳ ಬಗ್ಗೆ ಅವ್ರಿಗೆ ಸ್ವಲ್ಪ ಆದ್ರೂ ಕಾಳಜಿ ಇಲ್ಲ ಇಲ್ಲ.
ಸರಿ ಸರ್. ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ, ಮೃತ್ಯುಂಜಯ ಅಂತ.
ಈಗ ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಆಗ್ತಿದೆ, ಬೆಲೆ ಜಾಸ್ತಿ ಆಗ್ತಿದೆ, ಹಾಲಿನ ರೇಟು, ಗ್ಯಾಸ್ ರೇಟು, ಈ ಎಲ್ಲ ಏರಿಕೆ ಬಗ್ಗೆ ತಾವೇನ್ ಹೇಳ್ತೀರಾ?
ಕಾಸ್ಟ್ ಆಫ್ ಲಿವಿಂಗು ತುಂಬ ಕಷ್ಟ ಇದೆ, ಎಲ್ಲ ಜಾಸ್ತಿ ಆಗಿದೆ. ಹಾಗೆ ಪಾಪ್ಯುಲೇಷನ್ನು ಜಾಸ್ತಿ ಇದೆಯಲ್ಲ, ಪಾಪ್ಯುಲೇಷನ್ ಜಾಸ್ತಿ ಇದೆ. ಆಮೇಲೆ ಕಾಸ್ಟ್ ಆಫ್ ಎಲ್ಲ ರೇಟ್ ಜಾಸ್ತಿ ಆಗ್ತಾ ಆಗಿದೆ. ಯಾರೇನು ಮಾಡೋಕ್ಕಾಗೋದಿಲ್ಲ
ಮಾತಾಡಿ ಸರ್.
ಅದ್ರ ಬಗ್ಗೆ, ಯಾರೇನು ಏನು ಮಾಡೋಕ್ಕಾಗೋದಿಲ್ಲ. ಜನ ಏನೇ ಎಷ್ಟಾದ್ರೂ ಅಷ್ಟು ತಗೊಳ್ಳೋಕೆ ಇಷ್ಟೆಲ್ಲ ತಗೊಳ್ಳೇಬೇಕು, ಜೀವನ ಮಾಡಲೇಬೇಕು. ಹಸ್ಕೊಂಡಿರೋದಕ್ಕಾಗೋದಿಲ್ಲ, ಹಸ್ಕೊಂಡು ಯಾರೂ ಇರೋಕ್ಕಾಗೋದಿಲ್ಲ.
ಬಟ್ ಸರ್ಕಾರಗಳು ಮಾಡ್ತಾ ಇರೋದು ಸರಿನಾ ಸರ್?
ಸರ್ಕಾರದವ್ರು ಅವ್ರು ಏನು ಮಾಡೋಕ್ಕಾಗಲ್ಲಮ್ಮ. ಸರ್ಕಾರದವರು ಅವ್ರು ಏನು ಮಾಡ್ತಾರೆ, ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಮಗೆ ಒಳ್ಳೆ ಚೆನ್ನಾಗಿ ಚೆನ್ನಾಗಿ ತಲೆಗೆ ಹೋಗುವ ಅಂಥ ವಿಷಯಗಳು ಚೆನ್ನಾಗಿ ನೈಸ್ ಮಾಡಿಬಿಡ್ತಾರೆ. ಆಮೇಲೆ ಅವ್ರು ಎಲೆಕ್ಟ್ ಆದ್ಮೇಲೆ ಆಗ ಬಂದಮೇಲೆ ನಾವ್ಯಾರು ಅವ್ರು ಯಾರು, ನಾವ್ಯಾರು ಅವ್ರು ಯಾರು.
ಸೊ ಸದ್ಯಕ್ಕೆ ನಿಮಗ್ ಗೊತ್ತಿದೆ ಹಾಲಿನ ರೇಟು, ಗ್ಯಾಸ್ ರೇಟು ಎಲ್ಲದರ ರೇಟ್ ಜಾಸ್ತಿ ಆಗಿದೆ. ಹೆಣ್ಮಕ್ಳು ಮನೆಯನ್ನ ನಿಭಾಯಿಸ್ಕೊಂಡು ಹೋಗ್ತೀರಾ. ಸೊ ಮುಂಚೆಯಿಂದಲೂ ನೀವೇ ನಿಭಾಯಿಸ್ಕೊಂಡು ಬರ್ತಾ ಇರೋದ್ರಿಂದಾಗಿ ಎಲ್ಲಾ ಬೆಲೆ ಏರಿಕೆ ಬಗ್ಗೆ ಏನ್ ಹೇಳ್ತೀರಾ?
ಬೆಲೆ ಏರಿಕೆ ಆಗಿದೆ, ಆದರೆ ಸ್ವಲ್ಪ ನೋಡಿಕೊಂಡು ಬೆಲೆ ಏರಿಕೆ ಮಾಡಬೇಕು. ಯಾಕಂದರೆ ಬ ಮಿಡ್ಲ್ ಕ್ಲಾಸ್ ಅವ್ರಿಗೆ ಇದು ತೊಂದರೆ ಆಗೋದು. ತುಂಬ ದುಡ್ಡಿರೋರು ಹೇಗೋ ನಿಭಾಯಿಸ್ಕೊತಾರೆ, ತುಂಬ ಲೋ ಲೆವೆಲಲ್ಲಿರೋರು ನಿಭಾಯಿಸ್ಕೊತಾರೆ. ಆದರೆ ಮಿಡ್ಲ್ ಕ್ಲಾಸ್ ಅವ್ರಿಗೆ ಇದು ತುಂಬಾ ಎಫೆಕ್ಟ್ ಆಗುತ್ತೆ. ಅದನ್ನು ದೃಷ್ಟಿನಲ್ಲಿ ಇಟ್ಕೊಂಡು ಎಲ್ಲರಿಗೂ ಅನುಕೂಲ ಆಗೋ ಹಂಗೆ ಬೆಲೆ ಏರಿಸ್ಬೇಕೇ ಹೊರತು ಈ ಥರ ತುಂಬ ದುಬಾರಿಗೆ ಹೋದ್ರೆ ಜೀವನ ಮಾಡೋದು ಕಷ್ಟ ಆಗುತ್ತೆ.
ಮುಂಚೆಗೂ ಈಗೂ ಆ, ಕಾಸನ್ನ ಕೂಡಿಡ್ತಾ ಇರೋದ್ರಲ್ಲಿ ಎಷ್ಟೆಲ್ಲ ವ್ಯತ್ಯಾಸಗಳ ಕಾಣ್ತಾ ಇದಾವೆ?
ಇವಾಗ ಎಲ್ಲಿ ಕೂಡಿಡಕ್ಕಾಗತ್ತೆ? ಈಗಿನ ಕಾಲದಲ್ಲಿ ಆ ಎಲ್ಲ ಖರ್ಚುಗಳೇ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗ್ಬಿಡುತ್ತೆ. ಇವಾಗೇನೋ ನಮ್ಮ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ. ಇವಾಗಿನ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಬೇಕು ಅಂದ್ರೇನೆ ಒಂದು ಮಾಂಟೆಸರಿಗೆ ಹಾಕ್ಬೇಕು ಅಂದ್ರು ಲಕ್ಷಗಟ್ಟಲೆ ಕೇಳ್ತಾರೆ. ಅದೆಲ್ಲ ಇರುವಾಗ ದುಡ್ಡು ಕೂಡ್ ಕೂಡಿಟ್ಟೋದೆಲ್ಲ ಕನ್ಸಾಗತ್ತೆ ಅಷ್ಟೇ. ಚಿನ್ನ ತಗೊಳ್ಳೋದಂತೂ ಇದ್ದಿದ್ದು ಕನಸೇ ಆಗುತ್ತೆ. ಇನ್ ಮುಂದಕ್ಕೆ ಏನೇನಾಗುತ್ತೋ ಏನೋ ಗೊತ್ತಿಲ್ಲ.
ಸರ್ಕಾರಗಳು ಈಗಾಗ್ಲೇ ಯೋಜನೆಗಳನ್ನು ಕೊಟ್ಟಿದೆ, ಸಾಕಷ್ಟು ಜನರಿಗೆ ಅಂತ ಸಹಾಯ ಮಾಡ್ತಾ ಇದ್ದಾರೆ. ಆದ್ರೂ ಸಹ ನಮ್ ಕಷ್ಟ ಆಗುತ್ತೆ ಅಂತಿದ್ದೀರಾ, ಯಾಕೆ ಅಮ್ಮ?
ಸರ್ಕಾರದ್ದು ಅಂತ ಹೇಳೋದಕ್ಕಿಂತ ಯಾವುದೇ ಫ್ರೀಯಾಗಿ ಬಂದರೂ ಒಳ್ಳೇದಲ್ಲ. ಕಷ್ಟಪಟ್ಟು ದುಡಿದ್ರೇನೆ ಅದು ಅದಕ್ಕೆ ಬೆಲೆ ಇರುತ್ತೆ. ಫ್ರೀಯಾಗಿ ಬರೋದನ್ನ ನಾವೇನ್ ಸಾಯೋ ತನಕ ತಗೊಳಕ್ಕಾಗತ್ತಾ? ತಗೊಳಕ್ಕಾಗಲ್ಲ. ಏನಿದ್ರು ನಾವು ಕಷ್ಟಪಟ್ಟು ದುಡ್ದಿರೋದೇ ಕೊನೆ ತನಕ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಮುಂದಿನ ಜೀವನ ನಾವು ನಡ್ಕೋಬೇಕೇ ಹೊರತು ಯಾವ್ದು ಹೇಗಿರುತ್ತೆ ಅದ್ರ ಬಗ್ಗೆ ನಾವು ಮಾತಾಡ್ಬೇಕು.
ಇನ್ನಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, just at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಅಬ್ಬರಿಸಿದ ವಿಕ್ರಾಂತ್, ಬೊಬ್ಬಿರಿದ ಸುದರ್ಶನ.
ಆಕಾಶ್ ರಣಾರ್ಭಟ, ರಫೇಲ್ ರೌದ್ರಾವತಾರ. ಲಾಹೋರ್, ಇಸ್ಲಾಮಾಬಾದ್, ಕರಾಚಿ ವಿಧ್ವಂಸ. ಪಾಕ್ ಪ್ರಧಾನಿ ಪರಾರಿ, ಸೇನಾ ಮುಖ್ಯಸ್ಥನ ಬಂಧನ. ರುದ್ರ ಪ್ರತಾಪ ಸುದರ್ಶನ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಉಕ್ಕಿದ Chenab, Salal dam gate open, ಪಾಕ್ಗೆ ಜಲಭೀತಿ. ಕ್ಷಿಪಣಿ ದಾಳಿ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಎದುರಾಯಿತು ವಾಟರ್ ಸ್ಟ್ರೈಕ್. ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಪಾಪಿಗಳು ವಿಲವಿಲ. ಇತ್ತಲಿಂದ ಭಾರತ, ಅತ್ತಲಿಂದ ಬಲೂಚಿಸ್ತಾನ, ದಿಕ್ಕೆಟ್ಟ ಪಾಕಿಸ್ತಾನ. ಉಗ್ರ ಸ್ಥಾನಕ್ಕೆ ಜಲಕಂಟಕ. ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಇನ್ನೊಂದಷ್ಟು ಜನರಿದ್ದಾರೆ, ಅವರನ್ನು ಸಹ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ಹೇಗಿದ್ದೀರಾ ಸರ್ ತಾವು?
First class madam.
ಗೊತ್ತ ನೋಡಿದ್ರೆ ಗೊತ್ತಾಗ್ತಿದೆ ನೀವು ಆರಾಮಾಗಿದ್ದೀರಾ ಅಂತ ಹೇಳಿ.
ಹೌದು, ಹೇಳಿ ಮೇಡಮ್.
ಬೆಲೆ ಏರಿಕೆ ಬಿಸಿ ಎಷ್ಟು ಮಟ್ಟಿಗೆ ತಟ್ಟಿದೆ ಸರ್ ನಮ್ಗೆ?
ಮೇಡಮ್, ಬದುಕಕ್ಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿ, ಅಷ್ಟು ರೇಟ್ ಜಾಸ್ತಿ ಮಾಡಿದ್ದಾರೆ. ಮನೆ ಕರೆಂಟ್ ಬಿಲ್ ಇರಲಿ ಅಥವಾ ಇವು ಹೌಸ್ ರೆಂಟ್, ಏ ಯಾವುದು ಪದಾರ್ಥ ಹೇಳಿ ಮೇಡಮ್, ಪ್ರತಿಯೊಂದು ಏರಿಕೆ ಮಾಡಿದ್ದಾರೆ. ಬಡವ್ರಿಗೆ ಬದುಕಕ್ಕೆ ಸಹ ಕಷ್ಟ ಆಗ್ಬಿಟ್ಟಿದೆ. ನಮ್ದು ಅಂಗಡಿಗಳು ಇಲ್ಲಿ ಬೋನಿಗಳು ಇಲ್ಲ ಇಲ್ಲಿ, ಆ ಥರ ಪರಿಸ್ಥಿತಿ ಮಡಗಿದ್ದಾರೆ.
ತಾವೇನ್ ಸರ್ ಕೆಲಸ ಮಾಡೋದು?
ನಮ್ದು ಬಟ್ಟೆ ಅಂಗಡಿ ಇದೆ ಮೇಡಮ್.
ಬಟ್ಟೆ ಅಂಗಡಿ.
ಹಾಂ, ಗೊತ್ತಿಲ್ಲ, ಆನ್ಲೈನ್ ಇದು ಅದು ಏನೇನು ಜನ ಬರ್ತಾ ಇಲ್ಲ ಸರ್ ಮಾರ್ಕೆಟ್ಗೆ, ತುಂಬಾ ಕಷ್ಟ ಇದೆ ಮೇಡಮ್.
ಯಾಕೆ ಸರ್ ವ್ಯಾಪಾರ ಇಲ್ವಾ ಹೇಗೆ? ಸರ್ ಈಗ ಸದ್ಯಕ್ಕೆ ಎಲ್ಲದರ ದರ ಏರಿಕೆ ಮಾಡಿರೋದ್ರಿಂದ ಸರ್ಕಾರಗಳು ಮಾಡ್ತಾ ಇರೋ ಸರಿ ಅಂತ ತಾವ್ ಹೇಳ್ತೀರಾ?
ಇಲ್ಲ ಮೇಡಮ್, ಸರ್ಕಾರ ಇವು ಫ್ರೀ ಎಲ್ಲ ಕೊಟ್ಟು ಒಂದ್ ಕಡೆ ಕೊಡೋದು ಒಂದ್ ಕಡೆ ಇಸ್ಕೊಳ್ಳೋದು ಅದು ಸರಿ ರೀತಿ ಇಲ್ಲ ಮೇಡಮ್ ಅದು.
ಸರ್ ಈಗ ಆ, ಕೇಂದ್ರ ಸರ್ಕಾರ ಅಂತ ಆಗ್ಲಿ ರಾಜ್ಯ ಸರ್ಕಾರ ಅಂತ ನಾವ್ ಹೇಳಲ್ಲ, ಆದ್ರೆ ಎರಡೂ ಸರ್ಕಾರಗಳು ಬೆಲೆ ಏರಿಕೆಯನ್ನ ಮಾಡಿದಾವೆ. ಎರಡೂ ಸರ್ಕಾರಗಳು ಮಾಡಿ ಅವರವರ ವಿರುದ್ಧನೇ ಅವರು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಮೇಡಮ್, ಅದೆಲ್ಲ ಆಯುವಾಸ ಅಷ್ಟೇ ಪರಿವರ್ತನೆ ಮಾಡೋದು. ಇವ್ರು ಇವ್ರ ಟೈಮಲ್ಲಿ ಅವ್ರು ಮಾಡ್ತಾರೆ, ಅವ್ರ ಟೈಮ್ ಇವ್ರು ಮಾಡ್ತಾರೆ, ಅದಕ್ಕೇನು ಪರಿವರ್ತನೆ ಬರೋದಿಲ್ಲ, ಪಬ್ಲಿಕ್ ಏನು ಸಹಾಯ ಆಗೋದಿಲ್ಲ ಮೇಡಮ್.
ಏನಾದ್ರೂ ಸರ್ಕಾರ ಕಡಿಮೆ ಮಾಡ್ಬೇಕು ಅಥವಾ ಜನಸಾಮಾನ್ಯರಿಗಿಂತದ್ದೇ ಸಹಾಯ ಮಾಡ್ಬೇಕು ಅಂತಂದ್ರೆ ಏನನ್ನ ಕೇಳ್ಕೊತೀರಾ?
ಮೇಡಮ್, ಬಡವ್ರಿಗೆ ಏನೇನೈತೆ ಡೈಲಿ ದಿನಸಿ ಪದಾರ್ಥ ಎಲ್ಲ ರೇಟ್ ಕಮ್ಮಿ ಮಾಡಬೇಕು, ಅವ್ರು ಗೌರ್ಮೆಂಟ್ ನೋಡಬೇಕು ಹೆಂಗೆ ಅದು ಕಮ್ಮಿ ಮಾಡೋದು ಅದು.
ಇಲ್ಲಿ ಇನ್ನೊಬ್ರು ಇದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ನಮಸ್ತೆ, ನಾನು ಶ್ರೀನಿವಾಸ್ ಅಂದ್ಬಿಟ್ಟು.
ತಾವೇನ್ ಕೆಲಸ ಮಾಡೋದಾ ಏನು ಸರ್?
ಗೋಲ್ಡ್ ಬಿಸ್ನೆಸ್, ಗೋಲ್ಡ್.
ಇಲ್ಲಿ ಹೆಚ್ಚಾಗಿ ಗೋಲ್ಡ್ ಬಿಸ್ನೆಸ್ ಮ್ಯಾನ್ ಗಳೇ ಜಾಸ್ತಿ ಇರುವಂತಹದ್ದು. ಸರ್ ಹೇಗಿದೆ ಸರ್?
ಎಲ್ಲಾರು ಇಲ್ಲಿ ಏನ್ ಮೇಡಮ್, ಎಲ್ಲ ರೇಟ್ ಹೈಕ್ ಮಾಡ್ಬಿಟ್ಟವ್ರೆ ಸರ್ಕಾರದವರು. ಈ ಹೈಕ್ ಮಾಡಿದಕ್ಕೆ ನಮ್ ಕೆಲ್ಸಗಳು ಇಲ್ದಿರಂಗೆ ಆಗೋಗ್ಬಿಟ್ಟಿದೆ ನೋಡಿ. ಇದ್ದಕ್ಕಿದ್ದಂಗೆ ಒಂದ್ ವಾರದಲ್ಲಿ ರೇಟು ಒಂದ್ ಸಾವಿರದ ಆರ್ನೂರು ರೂಪಾಯಿ ಏನೋ ಜಾಸ್ತಿ ಆಗೋಯ್ತು. ಇಲ್ಲಿ ನೋಡಿದ್ರೆ ಕೆಲಸ ನೋಡಿ, ನಮ್ಮ ಕೆಲ್ಸಗಾರರೆಲ್ಲ ಸುಮ್ಮನೆ ಕುಂತಿದ್ದಾರೆ, ಭಾರಿ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇದು ನಮ್ಮ ಸರ್ಕಾರಕ್ಕೆ ಯಾಕೆ ಗಮನಕ್ಕೆ ಬರ್ತಾ ಇಲ್ಲ ಅಂತ ನನ್ಗೆ ಒಂಚೂರು ಅರ್ಥನೇ ಆಗ್ತಾ ಇಲ್ಲ. ನಾವು ಸಾಕಷ್ಟು ಮನವಿಗಳೆಲ್ಲ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ, ಬಟ್ ಅವರು ಸರ್ಕಾರದವರು ಏನು ನಮ್ಗೇನು ರೆಸ್ಪಾನ್ಸ್ ಮಾಡಲಿಲ್ಲ. ಎಲ್ಲ ರೇಟು ಹೈಕ್ ಇದೆ ಮೇಡಮ್, ಎಲ್ಲಾನು ರೇಟ್ ಹೈಕ್ ಮಾಡಿದ್ದಾರೆ. ಬಟ್ ಹಾಲಿನ ರೇಟ್ ಎಲ್ಲ ಎಲ್ಲ ದಿನಸಿ ಗಿನ್ಸಿ ರೇಟ್ ಎಲ್ಲ ಹೈಕ್ ಮಾಡಿದ್ದಾರೆ. ಹಾಲಿನ ರೇಟ್ ಹೈಕ್ ಮಾಡಿದ್ರೆ ಏನು ಪರವಾಗಿಲ್ಲ, ಏನು ಇದೆಲ್ಲ ಒಂದು ಐದು ವರ್ಷದ ಮುಂಚೆನೆ ಬರ್ಬೇಕಾಗಿದ್ದ ರೇಟ್ ಈಗ ಬಂದಿದೆ. ಅದಕ್ಕೂ ನಮ್ಗೇನು ಬೇಜಾರೇನಿಲ್ಲ ಮೇಡಮ್. ಅದಕ್ಕೆ ನಮ್ಗೆ ಏನಂದ್ರೆ ಈಗ ಸ್ವಲ್ಪ ಕೆಲ್ಸಗಳು ನಡಿಬೇಕು. ಇಲ್ಲಿ ಇವರು ಎಲ್ಲ ರೇಟ್ ಹೈಕ್ ಮಾಡಿದ್ದಾರೆ, ಕೆಲ್ಸಗಳಿಲ್ಲ. ಇಲ್ಲಿ ನೋಡಿದ್ರೆ ತುಂಬಾ ಕಷ್ಟ ಬೀಳ್ತಾ ಇದ್ದೀವಿ. ನಮ್ಮ ಕೆಲ್ಸಗಾರರೆಲ್ಲ ಪಾಪ ತುಂಬಾ ಮೂಲೆನಲ್ಲಿ ಕುಂತಿದ್ದಾರೆ. ಅವ್ರಿಗೆ ಒಂದ್ ದಿವಸ ಬಂದು ಹೋಗೋ ಚಾರ್ಜ್ ಕೂಡ ನಾವು ವ್ಯವಸ್ಥೆ ಮಾಡಕ್ ಆಗ್ತಾ ಇಲ್ಲ.
ಸರ್ ಈಗ ಎಲ್ಲದರ ದರ ಜಾಸ್ತಿ ಆಗ್ತಿದೆ, ರೇಟು ಜಾಸ್ತಿ ಆಗ್ತಾ ಇದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಅಂದ್ರೆ ನಮಗೆ ಜ್ಯುವೆಲರ್ಸ್ ಇಂದ ಆರ್ಡರ್ ಬರೋದಿಲ್ಲ. ನಾವು ಒಂದು ವರ್ಷದಿಂದ ಎರಡು ವರ್ಷದಿಂದ ಕೂತಿದ್ದೀವಿ. ಇವ್ರು ಕೊಡೋಲ್ಲ, ನಾವು ಸುಮ್ಮನೆ ಬೇಗ ಹಾಕೊಂಡು ಹೋಗ್ತಾ ಇರ್ತೀವಿ. ತುಂಬಾ ಜಾಸ್ತಿ ರೇಟ್ ಇದೆ. ಅದು ಸೆಂಟ್ರಲ್ದ ವರ್ಲ್ಡ್ದ ಏನ್ ರೇಟ್ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ಸರ್ ಇದ್ರ ಮಧ್ಯದಲ್ಲಿ ಹಾಲಿನ ದರ, ಗ್ಯಾಸ್ ದರ, ಬೇರೆ ದಿನಸಿ ದರ, ತರಕಾರಿ ದರ ಎಲ್ಲ ದರ ಜಾಸ್ತಿ ಆಗ್ತಾ ಇದೆ. ಸೊ ನೀವೆಲ್ಲ ಜೀವನಕ್ಕೆ ಕೆಲ್ಸನೇ ಆಗ್ತಾ ಇಲ್ಲ ಅಂದ್ಮೇಲೆ ಅದನ್ನೆಲ್ಲ ಹೆಂಗ್ ನಿಭಾಯಿಸ್ತೀರಾ?
ಜಾಸ್ತಿ ಇರೋದ್ರಲ್ಲಿ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಬೆಲೆ ಏರಿಕೆ ಒಂದ್ ಕಡೆ ಆಗಿದೆ, ಕೆಲ್ಸ ಇಲ್ಲ ಅನ್ನುವಂಥದ್ದು ಇನ್ನೊಂದ್ ಕಡೆ ಆಗಿದೆ. ಇವುಗಳ ಮಧ್ಯೆ ಹಾಯಾಗಿ ಕೂಲಾಗಿ ಕಾಮಾಗಿ ಆರಾಮಾಗಿ ಕೂತ್ಕೊಂಡಿರೋ ಯಜಮಾನ್ರು ನಮ್ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಯಜಮಾನ್ರ ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ಫುಲ್ ಆರಾಮಾಗಿ ಕೂತಿದ್ದೀರಾ? ಊಟ ಆಯ್ತು ಅಂತ ಕೂತಿರೋದಾ ಹೇಗೆ?
ಊಟ ಇನ್ನೂ ಮಾಡಿಲ್ಲ, ಕೆಲಸ ಕಾರ್ಯ ಏನಿಲ್ಲದೆ ಸುಮ್ಮನೆ ಕುಂತಿದ್ದೀವಿ
ಕೆಲ್ಸ ಇಲ್ಲ. ಯಾಕೆ ಸರ್ ಎಲ್ರು ಕೆಲ್ಸಕ್ಕೆ ಟೈಮ್ ಇಲ್ಲ ಅಂತಿದ್ರೆ ನೀವು ಕೆಲ್ಸ ಇಲ್ಲ ಅಂತಿದ್ದೀರಾ?
ಮೇಡಮ್. ಕೆಲಸ ನಡೆದು ಎರಡು ವರ್ಷ ಆಗ್ತಾ ಇದೆ. ಎರಡು ವರ್ಷದಿಂದ ಬಜಾರೇ ಹೋಗ್ಬಿಟ್ಟಿದೆ.
ಯಾಕೆ ಸರ್ ಕೆಲ್ಸ ಇಲ್ಲ?
ಏನು ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ವಲ್ಲ.
ತಾವ್ ಏನ್ ಕೆಲ್ಸ ಮಾಡೋದು ಸರ್?
ಇದೆ ಸ್ಯಾರಿ ಬಾಕ್ಸಸ್ ಮೇಡಮ್, ಮ್ಯಾನುಫ್ಯಾಕ್ಚರ್.
ಓಕೆ
ಸೀರೆ ವ್ಯಾಪಾರ ಎಲ್ಲ ಎಲ್ಲ ಫುಲ್ ಡೌನ್ ಆಗಿದೆ.
ಸರ್ ಈಗ ಸದ್ಯಕ್ಕೆ ಎಲ್ಲದ್ರ ಬೆಲೆ ಏರಿಕೆ ಆಗಿದೆ, ಹಾಲು, ಗ್ಯಾಸು, ತರಕಾರಿ ಏನೇ ತಗೊಂಡ್ರು ಜಾಸ್ತಿ ಇದೆ.
ಆಗಿದೆಯಲ್ಲ ಮೇಡಮ್, ಜಾಸ್ತಿ ಆಗಿದೆ. ಏನ್ ಮಾಡೋಕ್ಕಾಗತ್ತೆ? ನಾವು ಏನ್ ಮಾತಾಡೋದ್ರೆ ಏನು ಪ್ರಯೋಜನ ಇಲ್ವಲ್ಲ. ದೊಡ್ಡವ್ರು ಮಾಡ್ತಾನೆ ಇದ್ದಾರೆ ಸರ್ಕಾರದಿಂದ. ಈ ಕಡೆ ಫ್ರೀ ಕೊಡ್ತಾ ಇದ್ದಾರೆ, ಕೆಲವು ಕಡೆ ಕೆಲವು ಕಡೆ ಏರಿಸ್ತಾ ಇದ್ದಾರೆ. ಇದೇ ಆಗಿರೋದು. ಒಂದ್ ಕಡೆ ಕಿತ್ಕೊಳ್ತಾ ಇದ್ದಾರೆ, ಒಂದ್ ಕಡೆ ಕೊಡ್ತಾ ಇದ್ದಾರೆ, ಇನ್ನೇನಿಲ್ಲ ಅವ್ರು.
ಸರ್ ಈಗ ಸದ್ಯಕ್ಕೆ ಎಲ್ಲದ್ರ ಬೆಲೆ ಜಾಸ್ತಿ ಆಗ್ತಾ ಇದೆ, ನಿಮ್ಗೆ ಗೊತ್ತೇ ಇದೆ.
ಇವಾಗ ಎಕ್ಸಾಂಪಲ್ ಅಲ್ಲಿ ಇವಾಗ ನೋಡಪ್ಪ ಅಂದ್ರೆ ಬೆಲೆನೂ ಜಾಸ್ತಿ ಆಗ್ತೈತೆ, ಇಲ್ಲಿ ಸಂಪಾದನೆನೂ ಕಮ್ಮಿ ಆಗ್ತೈತೆ. ಸಂಪಾದನೆ ಮಾಡಿದೆಲ್ಲ ನಾವು ಗೌರ್ಮೆಂಟ್ ಕಟ್ಟಿದ್ರೆ ಆಗ್ಬಿಟ್ಟೈತೆ, ಅರ್ಥ ಆಯ್ತಾ? ಅದರಲ್ಲಿ ಇವಾಗ ಆದಷ್ಟು ಕಮ್ಮಿ ಮಾಡಿದ್ರೆ ನಮಗೂ ಸ್ವಲ್ಪ ಕೆಲಸ ನಡೆದ್ರೆ ಮುಂದಕ್ಕೆ ಎಂತ ಮಕ್ಕಳು ಸಾಕ್ಬೋದು. ಈ ಇದೇ ಥರ ಇದೇ ಥರ ಇತ್ತು ಅಂದರೆ ಮುಂದಕ್ಕೆ ಹೆಂಡತಿ ಮಕ್ಕಳು ಸಾಕೋಕ್ಕಾಗಲ್ಲ. ನಾವು ಹೆಂಡತಿ ಮಕ್ಕಳನ್ನ ರೋಡಲ್ಲಿ ಬಿಟ್ಬಿಡ್ಬೇಕು, ಅದೇ ಭಿಕ್ಷಾ ಬೇಡಕ್ಕೆ ಬೀಳ್ಬೇಕಷ್ಟೇ. ಆ ಥರ ಕೆಲ್ಸಗಳು ಆಗ್ಬಿಟ್ಟೈತಿ ಇವಾಗ.
ಯಾಕೆ ಸರ್ ಹೆಣ್ಮಕ್ಳಿಗೆಲ್ಲ ಫ್ರೀ ಇದೆಯಲ್ಲ ಸರ್, ಆರಾಮಾಗಿ ಮಾಡ್ಕೊ.
ಹೆಣ್ಮಕ್ಳು ಫ್ರೀ ಅಂದರೆ ಏನು ಬಸ್ಸಲ್ಲಿ ಓಡಾಡೋಕ್ಕೆ ಫ್ರೀ ಆಗ್ಬಿಟ್ರೆ ಅಲ್ಲ ಊಟ ಮಾಡೋದು ಬೇಡವಾ, ಅಲ್ಲ ಸಂಪಾದನೆ ಬೇಡವಾ? ಅಲ್ಲ ಫ್ರೀಯಾಗಿ ಅಂದ್ರೆ ಆ ಊರು ಈ ಊರು ತಿರ್ಗಕ್ಕಾಗ್ತದ?
ಎರಡ್ ಸಾವಿರ ಬರುತ್ತಲ್ಲ ಸರ್,
ಎರಡು ಸಾವಿರ ಎಲ್ಲಿ ಬರ್ತದೆ? ನಮ್ಗೆ ಎಲ್ಲಿ ಬರ್ತದೆ? ಬರೋರ್ಗೆ ಬರ್ತದೆ.
ನಿಮ್ಮ ಮನೇಲಿ ತಗೋತಿಲ್ವಾ?
ನಾವೇ ನಮ್ಮನೇಲಿ ಯಾರು ತೊಗೊತಾ ಇಲ್ಲಪ್ಪ. ಆ ಎರಡು ಸಾವಿರನೂ ಬೇಡ, ಆ ಇದು ನಮ್ಗೆ ಕಷ್ಟನೂ ಬೇಡ ನಮಗೆ.
ಮತ್ ನಿಮ್ಗೆ ಏನ್ ಬೇಕು ಸರ್ ಸದ್ಯಕ್ಕೆ ಬೇಕಾಗಿರೋದು ಏನು?
ಇವಾಗ ಸದ್ಯಕ್ಕೆ ಏನು ಬೇಕು ಅಂದ್ರೆ ನಮಗೆ ಸ್ವಲ್ಪ ರೇಟ್ಗಳು ಕಮ್ಮಿ ಮಾಡಬೇಕು. ಕಮ್ಮಿ ಮಾಡಿ ನಮಗೆ ಸ್ವಲ್ಪ ಏನೋ ಬಡವರು ಇಂಪ್ರೂವ್ಮೆಂಟ್ ಕೆಲಸ ಕೆಲಸ ನಮ್ಮ ಸಂಪಾದನೆ ಇದ್ದರೆ ನಮ್ಮ ಗೌರ್ಮೆಂಟಿಂದ ನಮ್ಗೇನು ಬೇಡ. ಕೆಲಸ ಸಂಪಾದನೆ ನಮಗಿದ್ರೆ ಸಾಕು.
ಓಕೆ, ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡ್ಬಿಟ್ಟು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ, ಏನ್ ಹೇಳ್ತೀರಾ?
ಸರ್ಕಾರ ಪ್ರತಿಭಟನೆ ಮಾಡ್ತಾ ಐತಿ ಅಂದರೆ ಅದ್ರ ಜೊತೆಗೆ ನಾವು ಸೇರ್ಕೊಬೇಕಾಗ್ತದೆ.
ಅಷ್ಟೇ. ಯಾಕೆ ಸರ್ ನೀವ್ ಯಾಕೆ ಸೇರ್ಕೋತೀರಾ?
ಇವಾಗ ಅಲ್ಲ ರೇಟೆಲ್ಲ ಜಾಸ್ತಿ ಆಗೈತಲ್ಲ, ಅದಕ್ಕೆ ನಾವು ಸ್ವಲ್ಪ ಕಮ್ಮಿ ಮಾಡ್ರಿ ಅಂತ ನಾವು ಸೇರ್ಕೊಬೇಕಾಗ್ತದೆ.
ಸರ್ಕಾರ ಸರ್ಕಾರಗಳ ವಿರುದ್ಧವೇ ಪ್ರತಿಭಟನೆ ಮಾಡ್ತಿದ್ದಾವೆ, ನೀವ್ ಯಾರ ವಿರುದ್ಧ ಮಾಡ್ತೀರಾ?
ಆ ಆ ಸರ್ಕಾರ ಸಹಕಾರನ ಮಾಡ್ತಾ ಇದ್ರೆ ಅಲ್ಲಿಗೆ ಅವರಿಬ್ರು ಕಿತ್ಲಾಡ್ತಾ ಇದ್ರೆ ನಾವೆಲ್ಲಿ ಕಿತ್ತಾಡೋದು ಹೋಗಿ?
ಎಲ್ ಕಿತ್ತಾಡ್ತೀರಾ ಮತ್ತೆ?
ಅದೇ ಎಲ್ಲಿ ಕಿತ್ಲಾಡೋದು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಇವಾಗ. ಇವಾಗ ಸರ್ಕಾರ ಸರ್ಕಾರ ಅವ್ರವ್ರು ಕಿತ್ಲಾಡ್ತಾ ಇದ್ರೆ ನಾವು ಇವಾಗ ಯಾರ ಹತ್ರ ಕಿತ್ತಾಡೋದು? ಇವಾಗ ಇವ್ರಿಗೆ ಏನಪ್ಪ ನಮ್ಮ ಹತ್ರ ಕೆಲ್ಸಗಳು ಇಲ್ಲ ಇದಿಲ್ಲ ಅಂತ ಕಿತ್ತಾಡಕ್ಕಾಗದ?
ಎಲ್ರಿಗೂ ಸಮಸ್ಯೆ ಮೇಡಮ್. ಬೆಲೆ ಏರಿಕೆ ಅಂದ್ರೆ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಒಂದು ಮನೆಯನ್ನು ಕಿತ್ಕೊಂತ ಇದ್ದಾರೆ. ಏನು ಜೀವನ ಮಾಡೋದಿಲ್ಲ, ತಿನ್ನೋಕೆ ಇಟ್ಟಿಲ್ಲ. ಸರ್ಕಾರ ಒಬ್ಬೊಬ್ಬ ಎಮ್ ಎಲ್ ಎ ಹತ್ರ ಕೋಟಿಗಟ್ಟಲೆ ಕೊಳಿತೈತೆ. ಜನರ ದುಡ್ಡು ಹೊಡೆದು ಹೊಡೆದು ಕೊಳ್ಳೆ ಹೊಡೆದು ಅವ್ರ ಜೀವನ ಅವ್ರು ಮಾಡ್ಕೊತ ಇದ್ದಾರೆ. ಇವಾಗ ನಮ್ಮ ಕೆಲಸ ಇಲ್ಲ, ಯಾರು ನೋಡ್ತಾರೆ ನಮ್ಮ ಕಷ್ಟ? ಕರೆಂಟ್ ಬಿಲ್ಲು, ನೀರು ಬಿಲ್ಲು ಎಲ್ಲ ಜಾಸ್ತಿ ಮಾಡಿ, ಹಾಲು ಬಿಲ್ಲು ಒಂದು ರೂಪಾಯಿಗೆ ಹಾಲು ಜಾಸ್ತಿ ಮಾಡಿ ಹೋಟ್ಲಲ್ಲಿ ಒಂದು ಕಾಪಿಗೆ ಒಂದು ರೂಪಾಯಿ ಜಾಸ್ತಿ ಮಾಡ್ತಾರೆ. ಮೂವತ್ತು ರೂಪಾಯಿ ಇದ್ದಿದ್ದ ದೋಸೆ ಎಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಯಾರಿಗೂ ಹೊರೆ? ಸರ್ಕಾರದಿಂದ ಏನು ಇದೆ ಹೇಳಿ? ಏನು ಸೌಲಭ್ಯ ಯಾರಿಗೂ ಇಲ್ಲ. ಎಲ್ಲರೂ ಅಷ್ಟೇ ಕೊಳ್ಳೆ, ಯಾವ ಸರ್ಕಾರ ಒಂದು ಕೊಳ್ಳೆ ಹೊಡೆಯೋದಷ್ಟೇ. ಜನರಿಗೆ ಯಾವ ರೀತಿ ಯಾವ ಸೌಲಭ್ಯನೂ ಯಾರು ಕೊಡ್ತಾ ಇಲ್ಲ ಅಷ್ಟೇ.
ಹಾಗಂತ ಜನಸಾಮಾನ್ಯರು ಕೈ ಕಟ್ಕೊಂಡು ಕುಳಿತುಕೊಳ್ಳೋದು ಸರಿನಾ ಸರ್?
ಇವಾಗ ಒಬ್ರು ಇಬ್ರು ಏನು ಮಾಡೋಕ್ಕಾಗುತ್ತೆ ಮೇಡಮ್? ಎಲ್ಲರೂ ಒಟ್ಟಾಗಿರ್ಬೇಕು, ಒಟ್ಟಾಗಿ ಇದು ಮಾಡಬೇಕು, ಅದರಿಂದ ಪ್ರಯೋಜನ ಆಗುತ್ತೆ. ಒಬ್ರು ಹೇಳಿ ಮೇಡಮ್.
ಹಾಗಿದ್ರೆ ಹಾಗಿದ್ರೆ ಸರ್ಕಾರಗಳು ಏ- ಏನ್ ಕೊಡ್ಬೇಕು, ಏನನ್ನ ಕಡಿಮೆ ಮಾಡ್ಬೇಕು ಅಂತ ಹೇಳಿ?
ಇಲ್ಲ, ರಸ್ತೆ ಫ್ರೀ, ಹಾಸ್ಪಿಟ್ಲ್ ಫ್ರೀ ಕೊಡಲಿ, ಕಾಲೇಜ್ ಫ್ರೀ ಕೊಡಲಿ, ಸ್ಕೂಲ್ ಫ್ರೀ ಕೊಡಲಿ. ಫ್ರೀ ಕೊಡೋದು ಏನಕ್ಕೆ ಕೊಡ್ತಾರೆ? ಅವ್ರು ಕಷ್ಟ ಮಾಡೋದು ಅವ್ರು ತಿಂತಾರೆ. ಕಾಲೇಜ್ ಫ್ರೀ ಕೊಡಲಿ ಬಿಡಿ, ಹಾಸ್ಪಿಟ್ಲ್ ಫ್ರೀ ಕೊಡಲಿ ಬಿಡಿ. ಹಾಂ, ಮತ್ತು ಇದು ಫ್ರೀ, ಬಸ್ ಫ್ರೀ, ಅದು ಫ್ರೀ, ಇದು ಫ್ರೀ ಅಂತ ಹೇಳ್ಬಿಟ್ಟು ಬಸ್ ಏನು ಒಂದೇನು ಬಸ್ ಬರುತ್ತೆ ಟೈಮ್ ಸರಿಯಾಗಿ? ಎಲ್ಲ ಡಕೋಟಾ ಬಸ್ ಬಿಟ್ಟವ್ರೆ. ಆ ಮೂಲೆಯಲ್ಲಿ ಇರೋದು ರಿಪೇರಿ ಮಾಡಿ ಅದು ಬಿಟ್ಟವ್ರೆ.
ಇರೋ ಬಸ್ಗಳು ಎತ್ಕೊಂಡೋಗಿ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ಹಾಕೋರೆ. ಮೊನ್ನೆ ನಾವು ನೋಡಿದ್ವಿ, ಬಿ ಎಮ್ ಟಿ ಸಿ ಅಲ್ಲಿ ಓಡ್ತಾ ಇದೆ. ಯಾ ಯಾವ ರೀತಿ ಕೊಡ್ತಾರೆ ಸೌಲಭ್ಯ ಅವರು? ಯಾರು ಕೊಡಲ್ಲ ಮೇಡಮ್. ಜನರ ಸಾಮಾನ್ಯವರೇ ಕೊಲ್ಲೆ ಹೊಡೆಯೋದು, ಒಬ್ಬರನ್ನ ಹಾಳು ಮಾಡೋದು ಅಷ್ಟೇ. ಯಾವ ಸರ್ಕಾರ ಏನು ಮಾಡಲ್ಲ.
ಸರ್, ಈಗ ನಿಮ್ಮಲ್ಲಿ ನೀವಿರುವಂತಹ ಸ್ಥಳದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ ನಿಮ್ಮ ಏರಿಯಾದಲ್ಲಿ?
ರಸ್ತೆ ಇಲ್ಲ, ನೀರಿಲ್ಲ, ಕ್ಲೀನಿಂಗ್ ಇಲ್ಲ, ಕಸ ಹೊಡೆಯಲ್ಲ. ನೋಡಿ, ನೀವೇ ನೋಡ್ತೀರ, ವೈರೆಲ್ಲ ಅಂಡರ್ಗ್ರೌಂಡ್ ಇರ್ಬೇಕು ಪಾಸು, ವೈರು ಎಲ್ಲ ಆಚೆನೆ ಬಿಟ್ಟಿದ್ದಾರೆ. ಕುಡಿಯೋಕೆ ನೀರು ಬರ. ಹಾಂ, ಏನು ಮಾಡ್ತೀರ?
ನೀರ್ ಬರಲ್ವಾ ಸರ್? ಯಾಕೆ? ಎಷ್ಟು ದಿನಕ್ಕೊಂದ್ಸಲ?
ಕಮ್ಮಿ ನೀರು ಬರಲ್ಲ. ವಾರಕ್ಕೆ ಒಂದು ದಿವಸ ಬರುತ್ತೆ ನೀರು, ನೀರೇ ಇಲ್ಲ. ಹಾಂ, ವಾರಕ್ಕೆ ಒಂದು ಸತಿ.
ಮತ್ತೆ ಹೇಗೆ ಇಲ್ಲಿರುವಂತ ಸ್ಥಳೀಯರು?
ನಾವೊಂದು ಕ್ಯಾನ್ ನೀರು ಬಿಸಿನೀರು ಹಾಕ್ಸ್ತಾ ಇದ್ವಿ, ಅರವತ್ತು ರೂಪಾಯಿ ಒಂದು ಕ್ಯಾನ್.
ಅಲ್ಲ, ಮ- ಮನೆ ಬಳಕೆಗೂ ಎಲ್ಲದಕ್ಕೂ ಸಾಕಾಗುತ್ತೆ.
ಬಳಕೆಗೂ ವಾರಕ್ಕೆ ಒಂದು ದಿವಸ ಸ್ನಾನ ಮಾಡ್ತಾರೆ.
ವಾರಕ್ ಒಂದು ದಿನ ಸ್ನಾನ ಮಾಡೋದು.
ವಾರಕ್ಕೆ ಒಂದು ದಿವಸ ಸ್ನಾನ ಸ್ನಾನ ಮಾಡ್ತಾರೆ ಜನ. ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಏನ್ ಮಾಡ್ತೀರ ಹೇಳಿ?
ಅದಕ್ಕೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದ್ರು ತಿಳಿಸಿದ್ದೀರಾ?
ನಮ್ಮ ದಿನೇಶ್ ಗುಂಡೂರಾವ್ ಬಂದಿದ್ರು, ಅವ್ರಿಗೂ ಹೇಳಿದ್ದಾರೆ ಸಮಸ್ಯೆ ಬಿಡ್ತೀವಿ, ಆಯ್ತು ನೋಡೋಣ, ಇಲ್ಲೇ ಬ್ಲಾಕ್ ಮಾಡಿದ್ರೆ ಅಲ್ಲಿ ಪಂಪ್ ಹೊಡಿತೀವಿ ಅಂತಾರೆ, ಮತ್ತೆ ಅದೇ ಪ್ರಕಾರ ಆಗುತ್ತೆ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ಏನ್ ಸರ್ ಫುಲ್ ಆರಾಮಾಗಿ ಕೂತ್ಬಿಟ್ಟಿದ್ದೀರಾ?
ಏನ್ ಮೇಡಮ್, ಕೆಲ್ಸಗಳಿಲ್ಲ ಏನಿಲ್ಲ, ಏನ್ ಮಾಡೋದು?
ಕೆಲ್ಸ ಇಲ್ಲ ಅಂತ ಕೂತಿದ್ರ ಅಥವಾ ಕೆಲ್ಸ ಮುಗ್ಸಿ ಕೂತಿದ್ದೀರಾ?
ಕೆಲ್ಸಗಳಿಲ್ಲ ಮೇಡಮ್, ಕೆಲಸ ಮುಗಿಸಲ್ಲ, ಕೆಲ್ಸಗಳಿಲ್ಲ ಮೇನ್.
ಅಲ್ಲ ಸರ್, ಕೆಲ್ಸ ಮಾಡಕ್ ಇಪ್ಪತ್ನಾಲ್ಕು ಗಂಟೆ ಸಾಕಾಗ್ತಿಲ್ಲ ಅಂತ ಜನರು ಹೇಳುವಾಗ ನೀವು ಕೆಲ್ಸನೇ ಇಲ್ಲ ಅಂತಿದ್ದೀರ.
ಯಾರ್ ಮೇಡಮ್ ಅಂತವ್ರು ಹೇಳ್ತಾ ಇರೋರು? ಯಾರು ಹೇಳ್ತಾ ಇದ್ದಾರೆ?
ನಿಮ್ಮವರೇ ಹೇಳ್ತಿರೋದು.
ನೋ ನೋಡಿ ಎಲ್ರು ಎಲ್ರ ಅಂಗಡಿಯಲ್ಲಿ ನೋಡಿ ಒಂದ್ಸಲ ಎಲ್ಲ ಆರಾಮಾಗಿ ಕುತ್ಕೊಂಡವ್ರೆ, ಫ್ರೀಯಾಗಿ ಕುತ್ಕೊಂಡ, ಖಾಲಿಯಾಗಿ ಕುತ್ಕೊಂಡವ್ರೆ, ಮೊಬೈಲ್ ಹಿಡ್ಕೊಂಡು ಗೇಮ್ ಆಡ್ತಾ ಇದ್ದಾರೆ,
ಫುಲ್ ಗೇಮ್ ಅಲ್ಲಿ ಬಿಸಿ ಎಲ್ರು.
ಅದ್ರಲ್ಲಿ ಬಿಜಿ ಇದ್ದಾರೆ.
ಸದ್ಯಕ್ಕೆ ಹೆಂಗಿದೆ ಸರ್ ಜೀವನ?
ಏನ್ ಮೇಡಮ್, ಏನೋ ನಡೀತಾ ಇದೆ, ಕಷ್ಟ ಇದೆ, ತುಂಬಾ ಕಷ್ಟ ಇದೆ.
ಕಷ್ಟ ಯಾಕೆ ಸರ್?
ಕೆಲ್ಸಗಳಿಲ್ಲ, ನಾವ್ ಈ ಕೆಲ್ಸದ ಚಿನ್ನದ ಕೆಲಸದನ್ನೇ ನಂಬ್ಕೊಂಡಿದೀವಿ. ಕೆಲ್ಸಗಳ ಇಲ್ಲ ಅಂದ್ರೆ ಏನ್ ಕಷ್ಟ ಇಲ್ಲದೆ ಇನ್ನೇನಿರುತ್ತೆ ಮೇಡಮ್?
ಒಂದ್ ಕಡೆ ಚಿನ್ನದ ಕೆಲಸ, ಇನ್ನೊಂದ್ ಕಡೆ ಬೆಲೆ ಏರಿಕೆ.
ಬೆಲೆ ಏರಿಕೆ ಜಾಸ್ತಿ ಆಗಿದೆ, ತುಂಬಾ ಜಾಸ್ತಿ ಇದೆ ಮೇಡಮ್.
ಹೆಂಗೆ ತಟ್ಟಿದೆ ಸರ್ ತಮ್ಗೆ?
ಕಷ್ಟಕರ ಕಸ್ಟಮರ್ಗಳು ಯಾರೂ ಬರ್ತಾ ಇಲ್ಲ ಆ ರೇಟ್ ಇರೋದ್ರಿಂದ. ಇವಾಗ ಹತ್ತು ಗ್ರಾಮ್ ತಗೊಳ್ಳೋರು ಒಂದು ಗ್ರಾಮ್ ತಗೊಳ್ಳೋಕ್ಕೂ ಹಿಂದೆ ಹೋಗ್ತಾ ಇದ್ದಾರೆ. ಅದರಿಂದ ನಮಗೂ ತುಂಬಾ ಕಷ್ಟ ಆಗ್ತಾ ಇದೆ ಮೇಡಮ್.
ಸರ್ಕಾರಗಳು ಜನಸಾಮಾನ್ಯರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾವ?
ನಮ್ಮಂತವ್ರ ಬಗ್ಗೆ ಯೋಚನೆ ಮಾಡಲ್ಲ ಬಿಡಿ ಮೇಡಮ್ ಅವರು.
ಮತ್ತೆ ಯಾರ್ ಬಗ್ಗೆ ಸರ್?
ದೊಡ್ಡ ದುಡ್ಡಿರೋರ್ ಕಡೆನೇ ಅವರು ಮಾತಾಡೋದು.
ಅಲ್ಲ ಸರ್, ಚಿನ್ನದ ಕೆಲಸ ಮಾಡ್ತಾ ಇದ್ದೀರ ಅಂದ್ರೆ ನಿಮ್ಮ ಹತ್ರ ದುಡ್ಡಿಲ್ವಾ?
ಚಿನ್ನ ಚಿನ್ನದ ಕೆಲಸ ನಮ್ಮ ಹತ್ರ ಚಿನ್ನ ಇದ್ರೆ ಸಾಕ ಮೇಡಮ್, ದುಡ್ಡು ಇರ್ಬೇಕಲ್ಲ ಮೇಡಮ್. ನಮ್ ನಮ್ದ ಚಿನ್ನ ಏನಾದ್ರು ನಮ್ದಲ್ವಲ್ಲ. ನೀ ನಿನ್ ನಿಮ್ಮಂತವ್ರು ಕೊಟ್ಟಿರ್ತಾವ್ರೆ, ನಾವು ಮಾಡ್ಕೊಡ್ಬೇಕಷ್ಟೇ. ನಮ್ಗೇನೋ ಅದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ, ಅದ್ರಲ್ಲಿ ಜೀವನ ಮಾಡ್ಬೇಕಲ್ವ ನಾವು. ಹಾ,
ಸರ್, ಈಗ ಬೆಲೆ ಏರಿಕೆ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ, ಬೆಲೆ ಜಾಸ್ತಿ ಮಾಡ್ತಾ ಇರೋದ್ ದಿನದಿಂದ ದಿನಕ್ಕೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಕಡಿಮೆ ಆಗ್ಬೇಕು ಮೇಡಮ್. ಕಡಿಮೆ ಆದ್ರೆ ಒಂದು ಏಳು ಸಾವಿರ ಆರೂವರೆ ಸಾವಿರ ಹಂಗೆ ಬಂದ್ರೆ ನಮಗೂ ಸ್ವಲ್ಪ ಕೆಲ್ಸಗಳು ನಡೀತವೆ. ಆ ಥರ ಇದಾಗ್ಬೇಕು ಮೇಡಮ್.